ನಮಸ್ಕಾರ ಗೆಳೆಯರೇ, ಈ ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಪರಿಸರಕ್ಕಿಂತ ಆರ್ಥಿಕತೆ, ಹಣ, ಆಭರಣಗಳೇ ಮುಖ್ಯ ಎಂದಾದರೆ ನಿಮ್ಮ ಹಣ ಎಣಿಸುವಾಗ, ಒಡವೆ ತೊಡುವಾಗ ನಿಮ್ಮ ಉಸಿರನ್ನು ಹಿಡಿದಿಟ್ಟುಕೊಳ್ಳಲು ಪ್ರಯತ್ನಿಸಿ. ಯಾರೋ ಹೇಳಿದ ಮಾತಿದು. ಯಾರೇ ಆಗಿರಲಿ, ಆ ಪುಣ್ಯಾತ್ಮ ಇಂದಿನ ಪರಿಸರ ಮತ್ತು ಪರಿಸ್ಥಿತಿಯ ಸತ್ಯದ ಬುತ್ತಿಯನ್ನು ಒಂದೇ ವಾಕ್ಯದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಹವಾಮಾನ ಪರಿವರ್ತನೆ, ಹೆಚ್ಚುತ್ತಿರುವ ಜಾಗತಿಕ ತಾಪಮಾನದ ವಿಷಯದ ಕುರಿತು ಕೆಲವು ವರ್ಷಗಳಿಂದ ಚರ್ಚೆ ನಡೀತಾ ಇದೆ. ಆದರೆ ಇಂದು ಅದು ಕೇವಲ ತರ್ಕವಾಗಿ, ಚರ್ಚಾಕೂಟದ ವಿಷಯವಾಗಿ ಅಥವಾ ಭವಿಷ್ಯತ್ತಿನಲ್ಲಿ ಒದಗಿ ಬರಬಹುದಾದ ಆತಂಕದ ಸಂಕೇತವಾಗಿ ಉಳಿದಿಲ್ಲ. ಅದು ಇಂದಿನ ವಾಸ್ತವ, ಅದೇ ನಿತ್ಯದ ಕಟು ಸತ್ಯ. ಅಬ್ಬಾ, ಈ ವರ್ಷದಷ್ಟು ಸೆಕೆ ಮುಂಚೆ ಯಾವತ್ತೂ ಇರಲಿಲ್ಲ. ಅಯ್ಯೋ, ಇಷ್ಟು ಮಳೆ 100 ವರ್ಷದ ಮೊದಲು ಆಗಿತ್ತಂತೆ. ನಾವು ಸಣ್ಣವರಿದ್ದಾಗ ಈ ರೀತಿ ಇರಲಿಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಈ ರೀತಿಯ ಮಾತು ಹೆಚ್ಚಾಗಿ ಕೇಳಿಬರುತ್ತದೆ. ಹಾಗಾದರೆ ತಪ್ಪಿದ್ದೆಲ್ಲಿ? ವಾತಾವರಣ ಇದ್ದಕ್ಕಿದ್ದಂತೆ ಬದಲಾಯಿತೆ? ಮನುಕುಲದ ಮೇಲೆ ಅದಕ್ಕೆ ಯಾವ ಹಗೆ? ತನ್ನಷ್ಟಕ್ಕೆ ತಾನೇ ಬದಲಾಗಬೇಕಾದ ಯಾವ ಜರೂರತ್ತೂ ಅದಕ್ಕಿಲ್ಲ. ಪರಿಸರದ ಇಂದಿನ ಪರಿಸ್ಥಿತಿ ಕಾರಣ ಮನುಷ್ಯನೇ, ಮನುಷ್ಯನೇ ಮತ್ತು ಮನುಷ್ಯನೇ. ಹವಾಮಾನ ಬದಲಾವಣೆಗೆ, ಏರುತ್ತಿರುವ ತಾಪಮಾನಕ್ಕೆ ಇರುವ ಪ್ರಮುಖ ಕಾರಣಗಳು ಒಂದೆರಡಲ್ಲ. ಇದರಲ್ಲಿ ಪೆಟ್ರೋಲ್, ಡೀಸೆಲ್ನಂಥ ತೈಲಗಳು, ಅನಿಲ, ಕಲ್ಲಿದ್ದಲು ಇತ್ಯಾದಿಗಳ ಪಾತ್ರ ದೊಡ್ಡದು. ಜೊತೆಗೆ ಗಣಿಗಾರಿಕೆ, ಅರಣ್ಯನಾಶ, ಕೈಗಾರಿಕೆಗಳ ಪಾತ್ರವೂ ಸಾಕಷ್ಟಿದೆ. ಅದರಲ್ಲೂ ಕಬ್ಬಿಣ, ಉಕ್ಕು, ಸಿಮೆಂಟ್, ಪ್ಲಾಸ್ಟಿಕ್, ಬಟ್ಟೆ ಇತ್ಯಾದಿಗಳ ಕೊಡುಗೆ ಗಣನೀಯವಾಗಿದೆ. ಇದರ ಪರಿಣಾಮವಾಗಿ ತಾಪಮಾನದಲ್ಲಿ ಏರಿಕೆ, ಹಿಮ ಪ್ರದೇಶದಲ್ಲಿ ತ್ವರಿತಗತಿಯಲ್ಲಿ ಹಿಮ ಕರಗುವಿಕೆ, ಸಮುದ್ರದ ನೀರಿನ ಮಟ್ಟದಲ್ಲಿ ಏರಿಕೆ ಇತ್ಯಾದಿಗಳು ಸಂಭವಿಸುತ್ತವೆ. ಕಾಡ್ಗಿಚ್ಚು ಸುಲಭವಾಗಿ ಆರಂಭವಾಗುವುದಲ್ಲದೆ ವೇಗವಾಗಿ ಹರಡುತ್ತದೆ. ಬೇಸಿಗೆಗೆ ಸಂಬಂಧಿಸಿದ ರೋಗಗಳು ಹೆಚ್ಚುತ್ತವೆ. ಬಿರುಗಾಳಿಗೆ, ಚಂಡಮಾರುತಗಳಿಂದ ಕಟ್ಟಡ, ರಸ್ತೆ, ಸೇತುವೆಗಳಿಗೆ ಹಾನಿಯಾಗುತ್ತದೆ. ಬರಗಾಲ ಹೆಚ್ಚುತ್ತದೆ. ಬೆಳೆಯ ಮೇಲೆ ಪರಿಣಾಮ ಬೀರುತ್ತದೆ. ಹೆಚ್ಚು ಸಾವು ಸಂಭವಿಸುತ್ತದೆ. ಆರೋಗ್ಯ, ಬಡತನ, ಸ್ಥಳಾಂತರ ಇತ್ಯಾದಿ ಪರಿಣಾಮಗಳು ಉಂಟಾಗುತ್ತವೆ. ಜಾಗತಿಕ ತಾಪಮಾನದ ಏರಿಕೆ ಅಂದರೆ ಒಂದು ಭಯೋತ್ಪಾದಕ ದಾಳಿ ಇದ್ದಂತೆ. ಭಯೋತ್ಪಾದಕರ ದಾಳಿಗೆ ಹೇಗೆ ಗಡಿ, ದೇಶ, ಧರ್ಮ, ವಯಸ್ಸು, ಲಿಂಗ ಇತ್ಯಾದಿಗಳ ಭೇದ ಇಲ್ಲವೋ ಹಾಗೆ ಏರುತ್ತಿರುವ ಜಾಗತಿಕ ತಾಪಮಾನಕ್ಕೂ ಕೂಡ ಇದ್ಯಾವುದರ ಸೀಮೆಯೂ ಇಲ್ಲ, ಹಂಗೂ ಇಲ್ಲ ಎಂದು ಎಲ್ಲೋ ಓದಿದ ನೆನಪು. ಎಷ್ಟು ಸತ್ಯವಾದ ಮಾತು. ಅಂತರ ಎಂದರೆ ಭಯೋತ್ಪಾದಕರ ದಾಳಿಯಲ್ಲಿ ಒಬ್ಬ ಮನುಷ್ಯ ಶಸ್ತ್ರಾಸ್ತ್ರ ಹಿಡಿದು ಇನ್ನೊಬ್ಬ ಮನುಷ್ಯನನ್ನು ನೇರ ನೇರ ಕೊಲ್ಲುತ್ತಾನೆ. ಅದೇ ಜಾಗತಿಕ ತಾಪಮಾನದ ಏರಿಕೆಯಲ್ಲಿ ಮನುಷ್ಯ ತನಗೆ ಅರಿವಿದ್ದೋ ಇಲ್ಲದೆಯೋ ತನ್ನ ವಿನಾಶದ ವಾತಾವರಣವನ್ನು ಪ್ರತಿ ನಿಮಿಷವೂ ತಾನೇ ಸೃಷ್ಟಿಸಿಕೊಳ್ಳುತ್ತಿದ್ದಾನೆ. ಆದರೆ ಇಲ್ಲಿ ಬಹಳಷ್ಟು ಸಲ ಯಾರೋ ಮಾಡಿದ ತಪ್ಪಿಗೆ ಇನ್ಯಾರೋ ಶಿಕ್ಷೆ ಅನುಭವಿಸುತ್ತಾರೆ. ನಿಜ, ಯಾವುದೋ ದೇಶದಲ್ಲಿ ಆದ ಮಾಲಿನ್ಯದ ಪರಿಣಾಮ ಇನ್ಯಾವುದೋ ದೇಶದಲ್ಲಿ ಆಗುತ್ತದೆ. ದೇಶ, ಗಡಿ, ನಾಡು ಇವೆಲ್ಲ ಕೆಲವು ಕಡೆಗಳಲ್ಲಿ ಮನುಷ್ಯ ನಿರ್ಮಿಸಿಕೊಂಡ ವಿಭಜನೆ ರೇಖೆಗಳು. ಇನ್ನು ಎಷ್ಟೋ ಕಡೆಗಳಲ್ಲಿ ಇವು ಕಾಲ್ಪನಿಕ ರೇಖೆಗಳು. ಆದರೆ ಪರಿಸರಕ್ಕೆ, ಮಾಲಿನ್ಯಕ್ಕೆ, ಹವಾಮಾನಕ್ಕೆ ಯಾವ ರೇಖೆ, ಯಾವ ಸೀಮೆ, ಎಲ್ಲಿಯ ಪರಿಧಿ? ನೀರನ್ನು ಹೇಗಾದರೂ ಸ್ವಲ್ಪ ಮಟ್ಟಿಗೆ ಹಿಡಿದಿಟ್ಟುಕೊಳ್ಳಬಹುದು ಅಂದುಕೊಳ್ಳಿ. ಆದರೆ ಗಾಳಿಯನ್ನು ಕಟ್ಟಿ ಹಾಕುವವರು ಯಾರು? ಆದ್ದರಿಂದ ಯಾವ ದೇಶದಲ್ಲಿ ಪರಿಸರ ಮಾಲಿನ್ಯ ಉಂಟಾಗುತ್ತದೆಯೋ ಅನಾಹುತವು ಅದೇ ದೇಶದಲ್ಲಿ ಆಗಬೇಕೆಂದಿಲ್ಲ. ಅದು ಬೇರೆ ಖಂಡದ ಇನ್ಯಾವುದೋ ದೇಶದಲ್ಲಿಯೂ ಆಗಬಹುದು. ಅದು ಪ್ರವಾಹ, ಚಂಡಮಾರುತ, ಬಿರುಗಾಳಿ, ಅತಿವೃಷ್ಟಿ, ಅನಾವೃಷ್ಟಿ, ಬಿಸಿಲಿನ ತಾಪ ಯಾವ ರೂಪದಲ್ಲಿಯೂ ಕೂಡ ಆಗಬಹುದು. ಇದನ್ನು ಶ್ರೀಮಂತ ರಾಷ್ಟ್ರಗಳು ಒಂದು ಹಂತದವರೆಗೆ ಎದುರಿಸಿ ಹೇಗೋ ಬಚಾವಾಗಬಹುದು. ಬಡ ರಾಷ್ಟ್ರಗಳ ಪರಿಸ್ಥಿತಿ ಏನು?
ವಾತಾವರಣದಲ್ಲಿ ಬದಲಾವಣೆ ಅಂದರೆ ಮನುಷ್ಯನ ಮೂಡ್ ಬದಲಾದಂತೆ ಅಲ್ಲ. ಮೂಡ್ ಬದಲಾದರೆ ಔಷಧಿ ಮಾತ್ರೆ ತೆಗೆದುಕೊಂಡು ಹದ್ದುಬಸ್ತಿಗೆ ತರ್ಬೋದು. ವಾತಾವರಣಕ್ಕೆ ಯಾವ ಸರ್ಜರಿಯೂ ಕೂಡ ಇಲ್ವಲ್ಲ, ಔಷಧಿಯೂ ಇಲ್ಲ. ಅದಕ್ಕೆ ಮುಂಜಾಗರೂಕತೆಯೇ ಮಹಾಮಂತ್ರ, ನಿಯಂತ್ರಣವೇ ದಿವ್ಯ ಔಷಧಿ. ಹವಾಮಾನ ಬದಲಾವಣೆ ಯಾರಿಗೂ ಕಾಯುವುದಿಲ್ಲ, ಯಾರ ಮಾತನ್ನು ಕೇಳುವುದಿಲ್ಲ. ಅದು ಪ್ರತಿನಿತ್ಯ ತನ್ನ ಕೆಲಸವನ್ನು ಮುಂದುವರಿಸಿಕೊಂಡು ಮುನ್ನಡೆಯುತ್ತಲೇ ಇರುತ್ತದೆ. ಇತ್ತೀಚೆಗೆ ನಡೀತಿರ್ತಕ್ಕಂಥ ಪ್ರಕೃತಿ ವಿಕೋಪಗಳ ಕಡೆಗೆ ಒಮ್ಮೆ ಗಮನಹರಿಸಿ ನೋಡಿ. ಬೋಲಿವಿಯಾದ ಕಾಡ್ಗಿಚ್ಚು ತನ್ನ ಕೆನ್ನಾಲಿಗೆಯನ್ನು ಚಾಚಿ 7.5 ಮಿಲಿಯನ್ ಹೆಕ್ಟೇರ್ ಅರಣ್ಯ ಪ್ರದೇಶವನ್ನು ಭಸ್ಮ ಮಾಡಿದೆ. ಕಳೆದ ಒಂದೇ ವರ್ಷದಲ್ಲಿ ಆ ದೇಶದಲ್ಲಿ 12,000ಕ್ಕೂ ಹೆಚ್ಚು ಅಗ್ನಿ ಅವಘಡಗಳು ಸಂಭವಿಸಿವೆ. ಇತ್ತೀಚೆಗೆ ಭಾರತದ ರಾಜಧಾನಿ ದೆಹಲಿ ಹೇಗೆ ಹೊಗೆಯ ಮುಸುಕಿನಲ್ಲಿ ಮುಳುಗಿ ಹೋಗಿತ್ತೋ ಹಾಗೆಯೇ ಬೋಲಿವಿಯಾ ಕೂಡ ಹೊಗೆಯಲ್ಲಿ ಹುದುಗಿ ಹೋಗಿತ್ತು. ಗಿಡಗಳಲ್ಲಿ ಅತಿ ಹೆಚ್ಚು ನೀರಿನ ಅಂಶ ಇರುವ ಗಿಡ ಎಂದರೆ ಬಾಳೆಗಿಡ. ಅಂಥ ಬಾಳೆಗಿಡ ಹೊಂದಿದ ಸಾವಿರಾರು ಹೆಕ್ಟೇರ್ ಭೂಮಿ ಕರಕಲಾಯಿತು. ಬ್ರೆಜಿಲ್ ದೇಶದಲ್ಲಿ ಜಲಚರಗಳು ಸೇರಿದಂತೆ ಸಾವಿರಾರು ಪ್ರಾಣಿಗಳು ಹವಾಮಾನ ಬದಲಾವಣೆಯಿಂದ ಸಾವನ್ನು ಅಪ್ಪಿದವು. ಕಳೆದ ವರ್ಷ ಚಳಿಗೆ ಯುರೋಪ್ನಲ್ಲಿ ಹಿಂದೆಂದೂ ಸಾಯದಷ್ಟು ಜನ ಸತ್ತರು. ಬಿರುಗಾಳಿಯಿಂದ ವಿದ್ಯುತ್ ವ್ಯತ್ಯಯವಾಯಿತು. ಉಕ್ರೇನ್ ರಷ್ಯಾ ಯುದ್ಧದ ಪರಿಣಾಮವಾಗಿ ಲಕ್ಷಾಂತರ ಜನ ಊರು ಬಿಟ್ಟರೆ ಆ ಪ್ರದೇಶದಲ್ಲಿ ಬಿದ್ದ ಚಳಿಯಿಂದಾಗಿ 2 ಲಕ್ಷಕ್ಕೂ ಹೆಚ್ಚು ಜನ ಸ್ಥಳಾಂತರಗೊಂಡರು. ಯಾವತ್ತೂ ಬರಗಾಲದಿಂದ ಬಳಲುತ್ತಿದ್ದ ಸೊಮಾಲಿಯಾ ದೇಶದಲ್ಲಿ ಈ ವರ್ಷ ಮಳೆಯಿಂದ 500 ಜನರು ಸತ್ತರು. ಕಳೆದ 4 ದಶಕಗಳಿಂದ ಬರಗಾಲ ಪೀಡಿತವಾಗಿ 15 ಲಕ್ಷ ಮಕ್ಕಳು ಸೇರಿದಂತೆ ಒಟ್ಟು 40 ಲಕ್ಷ ಜನ ಹಸಿವಿನಿಂದ ಬಳಲುತ್ತಿದ್ದ ಈ ದೇಶದಲ್ಲಿ ಮಳೆಯ ನೀರು ಮನೆಗೆ ನುಗ್ಗಿದ ಪರಿಣಾಮವಾಗಿ 2 ಲಕ್ಷಕ್ಕೂ ಹೆಚ್ಚು ಜನ ಊರು ತೊರೆದರು. ಈ ವರ್ಷ ಕೆನ್ಯಾ, ಇಥಿಯೋಪಿಯಾ, ದಕ್ಷಿಣ ಸುಡಾನ್ ಸೇರಿದಂತೆ ಆಫ್ರಿಕಾ ಖಂಡದ ಕೆಲವು ದೇಶಗಳು ಮಳೆಯ ತೋಳಿನ ತೆಕ್ಕೆಯಲ್ಲಿ ಸಿಕ್ಕು ನಲುಗಿ ಹೋದವು. ಹವಾಮಾನ ಬದಲಾವಣೆ ಕೆಲವು ದೇಶಗಳಿಗಷ್ಟೇ ಅಲ್ಲ, ಇಡೀ ವಿಶ್ವದ ಆರ್ಥಿಕತೆಗೆ ಪೆಟ್ಟು ಕೊಟ್ಟಿದೆ. ಕಳೆದ ವರ್ಷ ಇದು ವಿಶ್ವದ ಆರ್ಥಿಕತೆಗೆ 6%ಕ್ಕಿಂತ ಹೆಚ್ಚು ಹೊಡೆತ ನೀಡಿದೆ. ಆಫ್ರಿಕಾ ಖಂಡದ ದೇಶಗಳು 8.5 ಬಿಲಿಯನ್ ಡಾಲರ್ ನಷ್ಟ ಅನುಭವಿಸಿವೆ. ಮುಂದಿನ 10 ವರ್ಷದಲ್ಲಿ 10ರಿಂದ 20 ಬಿಲಿಯನ್ ಡಾಲರ್ ನಷ್ಟ ಅನುಭವಿಸಲಿವೆ ಎಂದು ಅಂದಾಜಿಸಲಾಗುತ್ತಿದೆ. ಕೃಷಿಯೇ ಪ್ರಧಾನವಾಗಿರ್ತಕ್ಕಂಥ ದಕ್ಷಿಣ ಏಷ್ಯಾ ದೇಶಗಳಲ್ಲೂ ಹೆಚ್ಚು ಕಮ್ಮಿ ಇದೇ ಪರಿಸ್ಥಿತಿ ಇದೆ. ಬಿರುಗಾಳಿ, ಬಿಸಿ ಹವೆ, ಚಂಡಮಾರುತ ಇತ್ಯಾದಿಗಳು ಕೃಷಿಯ ಮೇಲೆ ಸಾಕಷ್ಟು ಪರಿಣಾಮ ಬೀರಲಿವೆ. ಈ ಸಮಸ್ಯೆ ಬಗೆಹರಿಸಲು ಶ್ರೀಮಂತ ರಾಷ್ಟ್ರಗಳು ಬಡ ರಾಷ್ಟ್ರಗಳಿಗೆ ಹಣ ಸಹಾಯ ಮಾಡಬೇಕು ಎಂಬ ಒಪ್ಪಂದವೂ ಕೂಡ ಆಗಿದೆ. ಪ್ರತಿ ವರ್ಷ ಬಡ ರಾಷ್ಟ್ರಗಳಿಗೆ ಸಹಾಯ ಮಾಡಬೇಕು, 2030ರ ವೇಳೆಗೆ ಒಟ್ಟು 100 ಬಿಲಿಯನ್ ಡಾಲರ್ ಇದಕ್ಕಾಗಿ ಕೂಡಿಡಬೇಕು ಎಂದು ಕೂಡ ನಿರ್ಧಾರವಾಗಿದೆ. ಆದರೆ ಇದುವರೆಗೆ ಯಾವ ಬಡ ರಾಷ್ಟ್ರವೂ ಕೂಡ ಈ ಹಣವನ್ನು ಪಡೆದಿಲ್ಲ. ಅಲ್ಲದೆ 2015ರಲ್ಲಿ ಆದ ಪ್ಯಾರಿಸ್ ಒಪ್ಪಂದದಲ್ಲಿ ಭಾಗವಹಿಸಿದ ದೇಶಗಳು ವಿಶ್ವದ ತಾಪಮಾನದಲ್ಲಿ 1.5 ಡಿಗ್ರಿ ಸೆಲ್ಸಿಯಸ್ ಕಡಿತಗೊಳಿಸಬೇಕೆಂದು ಸಮ್ಮತಿಸಿದ್ದವಾದರೂ ಸಾಧಿಸುವಲ್ಲಿ ವಿಫಲವಾಗಿವೆ. ನಿಮಗೆ ತಿಳಿದಿರಲಿ, ಈ ವಿಷದ ಹೂವಕ್ಕೆ ಅತಿ ಹೆಚ್ಚು ಕೊಡುಗೆ ನೀಡುತ್ತಿರುವ ದೇಶಗಳೆಂದರೆ ಅಮೆರಿಕ ಮತ್ತು ಚೀನಾ. ವಿಶ್ವದ 17%ರಷ್ಟು ಜನಸಂಖ್ಯೆ ಹೊಂದಿರುವ ಭಾರತ ವಾಯು ಮಾಲಿನ್ಯಕ್ಕೆ 4%ಕ್ಕಿಂತಲೂ ಕಡಿಮೆ ಕೊಡುಗೆ ನೀಡುತ್ತಿದೆ. ಅಷ್ಟೇ ಅಲ್ಲ, ಭಾರತ ಮಾಲಿನ್ಯದ ಪ್ರಮಾಣವನ್ನು ಇಳಿಸುತ್ತಲೂ ಇದೆ. ಕಳೆದ 14 ವರ್ಷದಲ್ಲಿ ಭಾರತ 33% ಇಳಿಸುವಲ್ಲಿಯೂ ಸಫಲವಾಗಿದೆ. ಹವಾಮಾನ ಬದಲಾವಣೆಯನ್ನು ಗಮನಿಸಿ ನಿಯಂತ್ರಣಕ್ಕೆ ತರಲು 1992ರಲ್ಲಿ ವಿಶ್ವಸಂಸ್ಥೆ ತನ್ನ ಸದಸ್ಯ ದೇಶಗಳನ್ನೆಲ್ಲ ಸೇರಿಸಿ ಒಂದು ಚೌಕಟ್ಟು ನಿರ್ಮಿಸಿದೆ. ಅದಕ್ಕಾಗಿ ಪ್ರತಿ ವರ್ಷ Conference of the Parties COP ಎಂಬ ಸಮ್ಮೇಳನವನ್ನು ಆಯೋಜಿಸುತ್ತಾ ಬಂದಿದೆ. ಈ ವರ್ಷ 28ನೇ ಸಮಾವೇಶ UAEಯ ದುಬೈನಲ್ಲಿ ಈಗ ನಡೆಯುತ್ತಿದೆ. ಇದರಲ್ಲಿ ದಾಖಲೆಯ ಸಂಖ್ಯೆಯಲ್ಲಿ ಜನ ಭಾಗವಹಿಸುತ್ತಿದ್ದಾರೆ. ಕಳೆದ ವರ್ಷ ನಡೆದ ಸಮಾವೇಶದಲ್ಲಿ ಸುಮಾರು 40,000 ಜನ ಭಾಗವಹಿಸಿದ್ದರಂತೆ. ಈ ವರ್ಷ 200 ದೇಶಗಳಿಂದ ಸುಮಾರು 70,000 ಜನ ಈ ಸಮಾವೇಶದಲ್ಲಿ ಭಾಗವಹಿಸುತ್ತಿದ್ದಾರೆ. ಇವರೆಲ್ಲ ಬಂದಿರುವುದು ವಾಯುಮಾಲಿನ್ಯ ನಿಲ್ಲಿಸುವುದು ಹೇಗೆ, ಹವಾಮಾನ ಬದಲಾವಣೆಯನ್ನು ತಡೆಯುವುದು ಹೇಗೆ ಎಂಬ ವಿಷಯದ ಬಗ್ಗೆ ಚರ್ಚಿಸುವುದಕ್ಕೆ, ಅದಕ್ಕೆ ಒಂದು ಉಪಾಯ ಕಂಡು ಹಿಡಿಯುವುದಕ್ಕೆ. ಆದರೆ ಇವರೆಲ್ಲ ಬಂದಿರುವುದು ನಡೆದುಕೊಂಡಾಗಲಿ, ಸೈಕಲ್ ತುಳಿದುಕೊಂಡಾಗಲಿ ಅಲ್ಲ, ಹಾರಲು ಪೆಟ್ರೋಲ್ ಬಳಸುವ ವಿಮಾನದಲ್ಲಿ. ಕಳೆದ ವರ್ಷ ನಡೆದ ಸಮಾವೇಶದಲ್ಲಿ ಸೇರಿದ ದೇಶಗಳು ಕಲ್ಲಿದ್ದಲಿನ ಬಳಕೆ ಕಡಿಮೆ ಮಾಡಲು ಒಪ್ಪಿದವು. ಅದು ಎಷ್ಟರ ಮಟ್ಟಿಗೆ ಸಾಧ್ಯವಾಯಿತೋ ಇಲ್ಲವೋ ದೇವರೇ ಬಲ್ಲ. ಈ ವರ್ಷ ಪೆಟ್ರೋಲ್ ಡೀಸೆಲ್ ಬಳಕೆ ಕಮ್ಮಿ ಮಾಡಬೇಕು ಎನ್ನುವುದರ ಕುರಿತು ದುಬೈನಲ್ಲಿ ನಡೆತಿರ್ತಕ್ಕಂಥ ಸಮಾವೇಶದಲ್ಲಿ ಚರ್ಚೆ ನಡೆಯುತ್ತಿದೆ. ಹೆಚ್ಚೇನೂ ಅಲ್ಲ, UAE ಪ್ರತಿನಿತ್ಯ 4 ಮಿಲಿಯನ್ ಬ್ಯಾರಲ್ ತೈಲ ಉತ್ಪಾದಿಸುತ್ತಿದೆ. ದೇಶದ ಶೇಕಡ 35ರಷ್ಟು ಆದಾಯವು ತೈಲ ಮತ್ತು ಅನಿಲದಿಂದ ಬರುತ್ತದೆ ಎಂದಷ್ಟೇ ಹೇಳುತ್ತೇನೆ. ಮುಂದಿನದನ್ನು ನೀವೇ ಊಹಿಸಿಕೊಳ್ಳಿ. ಮುಂದಿನ ವರ್ಷ ಈ ಸಮಾವೇಶ ಪೂರ್ವ ಯುರೋಪ್ನಲ್ಲಿ ಆಗಬೇಕಿತ್ತು. ರಷ್ಯಾ ಉಕ್ರೇನ್ ಯುದ್ಧದಿಂದ ಅದು ಸಂಭವ ಎಂದು ಅನಿಸುತ್ತಿಲ್ಲ. ಮೊದಲೆಲ್ಲ ಅಧಿಕಾರಿಗಳು, ಕೆಲವು ಮಂತ್ರಿಗಳು ಈ ಸಮಾವೇಶದಲ್ಲಿ ಭಾಗವಹಿಸುತ್ತಿದ್ದರು. ಈಗ ಹಾಗಲ್ಲ, ದೇಶದ ಪ್ರಧಾನಿಗಳು, ಅಧ್ಯಕ್ಷರು ಇದರಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ದುಬೈನಲ್ಲಿ ನಡೆದ ಸಮಾವೇಶದಲ್ಲಿ ಭಾರತದ ಪ್ರಧಾನಿ ಮೋದಿಯವರು 33ನೇ ಸಮಾವೇಶವನ್ನು ಆಯೋಜಿಸಲು ಭಾರತ ಉತ್ಸುಕವಾಗಿದೆ ಎಂದು ಹೇಳಿದ್ದಾರೆ. ಅಂದರೆ ಇನ್ನೂ 5 ವರ್ಷ ಬಾಕಿ ಇದೆ. ಅಲ್ಲಿಯವರೆಗೆ ಎಲ್ಲ ದೇಶಗಳು ಸೇರಿ ಇದನ್ನು ಗಂಭೀರವಾಗಿ ಪರಿಗಣಿಸಿ ಮಾಲಿನ್ಯದ ತಡೆ ಮತ್ತು ಹವಾಮಾನ ಬದಲಾವಣೆಯನ್ನು ನಿಯಂತ್ರಣಕ್ಕೆ ಒಳಪಡಿಸಿದರೆ ಒಳ್ಳೆಯದು. ಇಲ್ಲವಾದರೆ ಎಲ್ಲದರಂತೆ ಅದು ಒಂದು ವೇದಿಕೆ ಭಾಷಣವಾಗಿ, ಚರ್ಚೆ ವಿಷಯವಾಗಿ ಉಳಿಯುತ್ತದೆ ವಿನಾ ಇನ್ನೇನು ಪ್ರಯೋಜನವಿಲ್ಲ. ಈ ನಿಟ್ಟಿನಲ್ಲಿ ಉಳಿದ ದೇಶಗಳು ಕೂಡ ಭಾರತವನ್ನು ಮಾದರಿಯಾಗಿ ಪರಿಗಣಿಸಬಹುದು. ಗೃಹ ನಿರ್ಮಾಣಕ್ಕೆ ಸರಿಯಾದ ಗೃಹವೇ ಇಲ್ಲದಿದ್ದರೆ ನಿರ್ಮಾಣ ಮಾಡುವುದಾದರೂ ಎಲ್ಲಿ? ಒಂದು ವೇಳೆ ಅದೇ ಮಲಿನವಾದ ಪರಿಸರದಲ್ಲಿ ಮನೆ ನಿರ್ಮಿಸಿಕೊಂಡರೆ ಆ ಮನೆ ಕೇವಲ ಕಟ್ಟಡವಾಗಿ ಉಳಿಯುತ್ತದೆ ವಿನಾ ಮನೆಯಾಗುವುದಲ್ಲ. ಈ ಮಾತು ಒಬ್ಬ ಮನುಷ್ಯನಿಗೆ ಎಷ್ಟು ಅನ್ವಯವೋ ಒಂದು ದೇಶಕ್ಕೂ ಅಷ್ಟೇ ಅನ್ವಯ. ಇರುವ ಒಂದೇ ಒಂದು ಭೂಮಿಗೂ ಅನ್ವಯ. ಮನುಷ್ಯನ ಬಹುತೇಕ ಆಶೆಗಳನ್ನು ಈಡೇರಿಸತಕ್ಕಂಥ ಸತ್ವ ಭೂಮಿ ತಾಯಿಯಲ್ಲಿದೆ. ಆದರೆ ಮಾನವನ ಅತಿಯಾದ ದುರಾಶೆಯನ್ನು ಈಡೇರಿಸುವ ವಿಷಯದಲ್ಲಿ ಭೂಶಿರಿಯೂ ಬಡವಳು. ಹವಾಮಾನ ಬದಲಾವಣೆ ಅಥವಾ ಹೆಚ್ಚುತ್ತಿರುವ ಜಾಗತಿಕ ತಾಪಮಾನವನ್ನು ಸಾಕ್ಷೀಕರಿಸುತ್ತಿರುವ ಮೊದಲ ಪೀಳಿಗೆಯವರು ನಾವು. ಅದರ ಕುರಿತು ಚಿಂತಿಸಿ ಅದನ್ನು ಹದ್ದುಬಸ್ತಿಗೆ ತರಬಹುದಾದ ಕೊನೆಯ ಪೀಳಿಗೆಯವರು ನಾವೇ. ಮನುಕುಲ ಮತ್ತು ಭೂಮಾತೆಯ ನಡುವಿನ ಹಸನಾದ ಸಂಬಂಧವನ್ನು ಮಧುರ ಗಾಥೆಯನ್ನಾಗಿ ಉಳಿಸಿಕೊಳ್ಳುವುದು ಅಥವಾ ಭೂಮಾತೆಯ ಹಸುರಿನ ವೈಭವ ಮಸಣವಾಗಿ ಮಣ್ಣಿನೊಂದಿಗೆ ಮಣ್ಣಾಗಿಸುವುದು, ಎರಡೂ ಆಯ್ಕೆಗಳು ನಮ್ಮ ಕೈಯಲ್ಲೇ ಇವೆ. ನಮ್ಮ ವಾತಾವರಣ ಬದಲಾಗುತ್ತಿದೆ, ಈಗ ನಾವು ಬದಲಾಗುವ ಸಮಯ ಬಂದಿದೆ ಅಲ್ವಾ ಗೆಳೆಯರೆ? ಇದು ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.